ನಮಸ್ಕಾರ ರೀ ಪಾ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಯುವಕರಿಗೆ ಒಂದು ಲಕ್ಷ ಉದ್ಯೋಗ ಅವಕಾಶಗಳನ್ನು ತಂದು ಕೊಟ್ಟಂತ ಎಂ ಬಿ ಪಾಟೀಲ್ಗೆ ಒಂದು ಲೈಕ್ ಸ್ಪೆಷಲ್ ಕೊಡ್ರಿ. ವಿದ್ಯಾವಂತ ನಿರುದ್ಯೋಗಿ ಯುವಕರು ನೆರೆ ರಾಜ್ಯಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ, ಪರದೇಶಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ. ಅನಿವಾಸಿ ಭಾರತೀಯರ ಹತ್ತಿರ ಹೋಗಿ ಒಂದು ತಿಂಗಳು ವಿದೇಶ ಪ್ರವಾಸ ಮಾಡಿ ಒಂದು ಲಕ್ಷ ಉದ್ಯೋಗ ಅವಕಾಶಗಳನ್ನು ತಂದು ಕೊಟ್ಟಂತ ಈ ಎಂ ಬಿ ಪಾಟೀಲ್ ಇವನೆಂಥ ನಾಯಕ. ಮುಂಬರುವ ದಿನಗಳಲ್ಲಿ ಮುಖ್ಯಮಂತ್ರಿಯ ಸ್ಥಾನವನ್ನು ಅಲಂಕಾರಗೊಳಿಸುವಂತ ಇದೇ ಎಂ ಬಿ ಪಾಟೀಲ್ ಒಂದು ಲಕ್ಷ ಯುವಕರಿಗೆ ಉದ್ಯೋಗಾವಕಾಶಗಳನ್ನು ತಂದುಕೊಟ್ಟು ನಿರುದ್ಯೋಗಿ ನಿವಾರಣೆ ಮಾಡುವಲ್ಲಿ ದಾಪುಗಾಲು ಹಾಕುತ್ತಿರುವ ಇವನೆಂಥ ನಾಯಕರಿ ಎಂ ಬಿ ಪಾಟೀಲ್. ಇನ್ನು ಕೆಲವೇ ದಿನಗಳಲ್ಲಿ ಸೊಸಿ ಬರಾಕತ್ತಾಳ್ರಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಪುಟ್ಟುಗೌಡ ಬಸನಗೌಡ ಮದುವೆ ಆಗೋದೈತ್ರಿ. ಇನ್ನು ಕೆಲವೇ ದಿನಗಳಲ್ಲಿ ಈ ಎಂ ಬಿ ಪಾಟೀಲ್ ಅವರ ಮನೆಯಲ್ಲಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಬರಾಕತ್ತಾಳ ಸೊಸೆ. ಆದ್ರೆ ಎಂ ಬಿ ಪಾಟೀಲ್ರ ಕರ್ನಾಟಕ ರಾಜ್ಯದ ವಿದ್ಯಾವಂತ ಯುವಕರ ಬಗ್ಗೆ ಎಷ್ಟು ಚಿಂತೆ ಮಾಡಾಕತ್ತಾರ ನೋಡ್ರಿ. ನಮ್ಮ ವಿದ್ಯಾವಂತ ಯುವಕರು ಆ ಕಡೆ ಕಡೆ ಹೋಗಬಾರ್ದು, ನಮ್ಮ ವಿದ್ಯಾವಂತ ನಿರುದ್ಯೋಗಿಗಳು ನಿರುದ್ಯೋಗಿಗಳಾಗಿ ಮನೆಯಲ್ಲಿ ಸೇರಬಾರದು. ಅನೇಕ ಕಾರ್ಖಾನೆಗಳನ್ನು ತಯಾರು ಮಾಡಿ ಅನೇಕ ಕೈಗಾರಿಕೋದ್ಯಮಿಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಒಂದು ತಿಂಗಳು ಫಾರಿನ್ ಟೂರ್ ಮಾಡಿ ಅಲ್ಲಿಯ ಅನಿವಾಸಿ ಭಾರತೀಯರು ಮತ್ತು ಅಲ್ಲಿಯ ವಿದೇಶಿಗರನ್ನು ಲಕ್ಷಾಂತರ ಕೋಟಿ ರೂಪಾಯಿ ಬಂಡವಾಳ ನಮ್ಮಲ್ಲಿ ಹೂಡ್ರಿ, ನಿಮಗೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡ್ತೇನೆ ಅಂತಾರ ಬೃಹತ್ ಕೈಗಾರಿಕಾ ಮಂತ್ರಿ M B Patil. M B Patil ಸಾವಿರಾರು ಕೋಟಿ ಸರ್ದಾರ, ಯಾರಿಗೆ ದ್ವೇಷ ಮಾಡಲಿಲ್ಲ, ಯಾರಿಗೆ ಅನ್ಯಾಯ ಮಾಡಲಾರದಂಥ ಪವಿತ್ರ ಸ್ವಾಭಿಮಾನ ಕುಟುಂಬ ಇದೇ ಎಂ ಬಿ ಪಾಟೀಲರ ಮನೆಯಲ್ಲಿ ಈಗ ಸಡಗರ ಸಂಭ್ರಮ ಇದೇ. ಬರುವ ಡಿಸೆಂಬರ್ ಒಂದರಂದು ಇದೇ ವಿಜಾಪುರ ಅಲಂಕಾರಗೊಳ್ಳೋದ್ರಿ. ಲಕ್ಷಾಂತರ ಜನರು ಬಂದು ಇನ್ನೂ ಆಶೀರ್ವಾದ ಮಾಡೋರು ತಮ್ಮ ಮಗನಿಗೆ. ಆ ಮಗನು ನ್ಯೂಯಾರ್ಕ್ದಲ್ಲಿ ಕಲ್ತವನು, ಉನ್ನತ ಪದವಿ ಹೊಂದಿದವನು. ಅವರ ಧರ್ಮಪತ್ನಿ ಆಶಾ ಅಕ್ಕ ನೋಡ್ರಿ, ಅವರೂ ಜನಸೇವೆ ಮಾಡುವಲ್ಲಿ ತಲ್ಲೀನರಾಗ್ತಾರ. ಈ ಎಂ ಬಿ ಪಾಟೀಲರ ಅರ್ಧ ಕೆಲಸ ಆಶಾ ಅಕ್ಕ ಮಾಡ್ತಾರ್ರಿ. ಯಾವಾಗರೇ ಹೋಗಿದಿರಿ ಎಂ ಬಿ ಪಾಟೀಲ್ ಅವರು ಸದಾಶಿವನಗರ ಮನೆಗೆ, ವಿಜಾಪುರದ ಮಹಾನಗರಕ್ಕೆ ಮನೆಗೆ ಹೋಗಿದಿರಿ? ಒಂದು ಸಾರಿ ಭೇಟಿ ಕೊಡ್ರಿ. ಈ ಸಾವಿರಾರು ಕೋಟಿ ಸರ್ದಾರ್ ಇರುವಂಥ ಸ್ವಾಭಿಮಾನ ಕುಟುಂಬ ಎಷ್ಟೊಂದು ಆತಿಥ್ಯ ಆದರದ ಸ್ವಾಗತ ಬಯಸಿ ನಿಮಗೆ ಉಪಚಾರ ಮಾಡ್ತಾರ. ಇದು ಒಂದು ವೈಶಿಷ್ಟ್ಯ ಅಲ್ರಿ. ಎಲ್ಲಿ ಸ್ವಾಭಿಮಾನ ಐತಿ, ಎಲ್ಲಿ ಹೃದಯವಂತಿಕೆ ಐತಿ, ಅವರಿಗೆ ಯಾವಾಗಲೂ ಪರಮಾತ್ಮ ಆಶೀರ್ವಾದ ನೀಡ್ತಾನ, ಆ ಕುಟುಂಬ ರಕ್ಷಣೆ ಮಾಡ್ತಾನ ಅನ್ನೋದು ಮಹಾಗ್ರಂಥಗಳು ಹೇಳ್ತಾವೆ. ಎಂ ಬಿ ಪಾಟೀಲರು ವಿದೇಶ ಪ್ರವಾಸಕ್ಕೂ ಆದರು. ನಮ್ಮ ಕರ್ನಾಟಕದ ಮಕ್ಕಳು ಅನೇಕ ವಿದ್ಯಾವಂತರದಾರ, ನಿರುದ್ಯೋಗಿಗಳಾಗಬಾರ್ದು, ಪರರಾಜ್ಯಕ್ಕೆ ಹೋಗಬಾರ್ದು. ಅವರ ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ ಕೊಟ್ಟಂಥ ಶಿಕ್ಷಣದ ಉಪಯೋಗ ತಗೋಬೇಕು.
ವೇತನ ತಂದು ಕೊಡಬೇಕು, ತಂದೆ ತಾಯಿಯನ್ನು ಸಾಕಬೇಕು, ಪರರಾಜ್ಯ ಮತ್ತು ವಿದೇಶಕ್ಕೆ ದೂರ ಹೋಗಿ ತಮ್ಮ ತಂದೆ ತಾಯಿಗಳ ಆರಕ್ಷಣೆ ಮಾಡುವಲ್ಲಿ ವಿಫಲರಾಗಬಾರದು. ಅದೇ ಯುವಕ, ವಿದ್ಯಾವಂತ ಯುವಕ ನನ್ನ ರಾಜ್ಯದಲ್ಲಿಯೇ ವೇತನ ಪಡೆದು ಒಂದು ಸ್ವಾವಲಂಬನ ಬದುಕನ್ನು ಹೂಡಬೇಕು. ಆ ನಿರುದ್ಯೋಗಿ ವಿದ್ಯಾವಂತ ಯುವಕನಿಗೆ ಆಸರೆಯಾಗಿ ಬಂದಂಥ ಕರ್ನಾಟಕ ರಾಜ್ಯದ ಹಿರಿಯ ಪ್ರಮುಖ ರಾಜಕಾರಣಿ ಮತ್ತು ಬೃಹತ್ ಕೈಗಾರಿಕಾ ಮಂತ್ರಿ ಇದೇ ಮಲ್ಲನಗೌಡ ಬಸನಗೌಡ ಪಾಟೀಲ್ ಅಂದ್ರೆ ಇವತ್ತು ಕರ್ನಾಟಕ ಗೌಡಿಕಿ ಮನೆತನದಾಗ ಹೆಸರುವಾಸಿಯಾದಂಥ ಮನೆತನ. ಈ ಮನೆತನಕ್ಕೆ ಒಂದು ಸಿದ್ಧಾಂತ ಐತಿ. ಈ ಮನೆತನದ ಹಿನ್ನೆಲೆ ತೆಗೆದು ನೋಡ್ರಿ, ಅನೇಕ ರಾಜಕಾರಣದಿಂದ ಬಂದವ್ರು, ಸ್ವಾಭಿಮಾನದಿಂದ ಬಂದವ್ರು, ಸಂಸ್ಕೃತಿಯಿಂದ ಬಂದವ್ರು, ಎಲ್ಲರಿಗೂ ಸಹಾಯ ಸಹಕಾರ ಮಾಡ್ಕೋತ ಬಂದಂಥ ಇದು ಅನ್ನದ ಬಸವಣ್ಣನವರ ಸೂಫಿ ಸಂತರ ನಾಡಿನಲ್ಲಿ ಅಪರೂಪದ ಕುಟುಂಬ ಅಂದರೆ ಅದೇ ಎಂ ಬಿ ಪಾಟೀಲ್ ಕುಟುಂಬ. ಅವರ ಧರ್ಮಪತ್ನಿ ಆಶಾಕ್ ಅವರಲ್ಲಿಯೂ ಸಹಿತ ಎಷ್ಟೊಂದು ಸವಿನಯ ಐತಿ, ಎಲ್ಲರನ್ನು ಹಚ್ಕೊಂಡು ಮಾತಾಡ್ತಾರ. ಬರ್ರಿ ಹೋಗ್ರಿ, ಕಾಫಿ ಕುಡೀರಿ, ಚಹಾ ಕುಡೀರಿ, ಹಸು ಆದ್ರೆ ಅನ್ನ ತಿಂದು ಹೋಗ್ರಿ ಅಂತಾರ. ಇದೆಂತಹ ಕುಟುಂಬ ರೀ. ಆನಿವಾಸಿ ಭಾರತೀಯರ ಹತ್ರ ಅನೇಕ ಬಾರಿ ನಾವು ವಿಡಿಯೋ ಮುಖಾಂತರ ಹೇಳಿದ್ದೀವಿ, ಆನಿವಾಸಿ ಭಾರತೀಯರು ಕರ್ನಾಟಕ ರಾಜ್ಯದಲ್ಲಿ ಬಂಡವಾಳನ್ನು ಹೂಡ್ರಿ, ಇಲ್ಲಿಯ ನಿರುದ್ಯೋಗಿಗಳಿಗೆ ಒಂದು ಶಕ್ತಿ ಕೊಡ್ರಿ. ನಿರುದ್ಯೋಗಿಗಳು ಎಷ್ಟೊಂದು ಶಿಕ್ಷಣ ಕಲಿತು ನಾನು ನಿರಾಶೆ ಭಾವನೆ ಆಗಬಾರದನ್ನೋದು ಈ ಎಂ ಬಿ ಪಾಟೀಲ್ ಕಾಯಕಲ್ಪದ ಕಲ್ಪವೃಕ್ಷವಾಗಿ ಇವತ್ತು ನಿರುದ್ಯೋಗಿಗಳಿಗೆ ಒಂದು ಆಶಾಕಿರಣ ಆದಂಥ ಇದೇ ಎಂ ಬಿ ಪಾಟೀಲ್ರ ಮನೆಗೆ ಪವಿತ್ರ ಮಹಾಲಕ್ಷ್ಮಿಯ ಸೊಸೆ ಬರಾಕತ್ತಾಳ. ಲಕ್ಷಾಂತರ ಜನರ ಆಶೀರ್ವಾದ ಮಾಡ್ರಿ, ಈ ಕುಟುಂಬ ಶಕ್ತಿಯುತವಾಗಿ ಬೆಳೆಯಲಿ, ಯಾವುದೇ ಅಡೆತಡ ಇಲ್ಲದೆ ಬಡ ಜನರ ಸೇವೆ ಮಾಡಲಿ, ಇವರಿಗೆ ಒಂದು ಶಕ್ತಿ, ಯುಕ್ತಿ, ಭಕ್ತಿ ಕೊಡಲಿ. ಸಂಪೂರ್ಣ ಆಶೀರ್ವಾದ ಎಂ ಬಿ ಪಾಟೀಲ್ ಕುಟುಂಬದ ಮೇಲೆ ಕರ್ನಾಟಕದ ಏಳು ಕೋಟಿ ಜನಸಂಖ್ಯೆ ಅವರ ತಲೆ ಮೇಲೆ ಇಟ್ಟು ಆಶೀರ್ವಾದ ಮಾಡ್ತೀರಿ. ಹಂಗಾದ್ರೆ ಬರುವ ಡಿಸೆಂಬರ್ ಒಂದರಂದು ಸಿಹಿ ಊಟ ತಿನ್ನಲಿಕ್ಕೆ ಬಿಜಾಪುರಕ್ಕೆ ಹೋಗೋಣ. ಕಾಕಾನೂ ಬರ್ತಾನಲ್ಲಿ, ಕಡಕ ಜವಾರಿ ಸುದ್ದಿ ಅಲ್ಲೇ ಬಿತ್ತರಣೆ ಮಾಡ್ತಾನ. ಹಂಗಾದ್ರೆ ಈ ಒಂದು ಲಕ್ಷ ಯುವಕರು ಎಷ್ಟೊಂದು ಖುಷಿಯಲ್ಲಿದ್ದೀರಿಪ್ಪ. ಇದೇ ಎಂ ಬಿ ಪಾಟೀಲರಿಗೆ ಇನ್ನೊಂದು ಲಕ್ಷ ನಿರುದ್ಯೋಗಿ ವಿದ್ಯಾವಂತ ಯುವಕರಿಗೆ ಉದ್ಯೋಗ ಕೊಡುವಂಥ ಶಕ್ತಿ ನೀಡಲಿ ಅನ್ನೋದು ಆ ಪರಮಾತ್ಮನಲ್ಲಿ ಬಸವಣ್ಣ ನಾಡಿನಲ್ಲಿ ಹುಟ್ಟಿದಂಥ ಈ ಎಂ ಬಿ ಪಾಟೀಲರಿಗೆ ಆಶೀರ್ವಾದ ಮಾಡ್ತೀರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ಗೆ ಫಾಲೋ ಮಾಡ್ಕೋತ ಹೋಗ್ರಿ, ಲೈಕ್ ಮಾಡ್ಕೋತ ಹೋಗ್ರಿ, ಶೇರ್ ಮಾಡ್ಕೋತ ಹೋಗ್ರಿ. ನಿರುದ್ಯೋಗಿ ವಿದ್ಯಾವಂತ ಯುವಕರೇ, ನಿಮಗೆ ಒಂದು ಶಕ್ತಿಯುತವಾಗಿ ಆಲದ ಮರದ ಬೆಳೆದಂಗೆ ಬೆಳೆಯಾಕತ್ತಾರ. ಇದೇ ಎಂ ಬಿ ಪಾಟೀಲ್ ಅವರಿಗೆ ಒಂದು ಆಶೀರ್ವಾದದ ರೂಪದಲ್ಲಿ ಒಂದು ಲೈಕ್ ಮಾಡ್ರಿ, ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಖಡಕ್ ಜವಾರಿ ಕಾಕ ಮತ್ತೊಂದು ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.